ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಆಫ್ಟರ್ನೂನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮನೆ ಪಕ್ಷ ಹಬ್ಬ ಮಾಡ್ತಾ ಇದ್ದೀವಿ. ಸೊ ನಮ್ಮ ಅತ್ತೆ ಮಾವಂಗೆ ಇವತ್ತು ಎಡೆ ಇಡ್ತಾ ಇದ್ದೀವಿ. ಹಾಗಾಗಿ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನೆನ್ನೆ ನೈಟು ಕಾಳು ನೆನೆಸಿಟ್ಟಿದ್ದೆಲ್ಲ ಎಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ಈ ಕುಕ್ಕರಲ್ಲಿ ಹಾಕಿ ಕೂಗಿಸ್ಕೊಳ್ಳೋಣ, ಕಾಳು ಸಪ್ರೇಟಾಗಿ ಕೂಗಿಸ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ವಡೆಗೆಲ್ಲ ನೆನೆಸಿಟ್ಟಿದ್ದೀನಿ. ಇವಾಗ ಕ್ಯೂಟಿ ಹುರುಳಿಕಾಯಿ ಅದೆಲ್ಲ ರುದ್ದಿ ಕ್ಯೂಟಿ ಹುರುಳಿಕಾಯಿ ಬಿಡಿಸ್ತಾ ಇದ್ದಾರೆ. ಅವ್ರಿಗೆ ಹುರುಳಿಕಾಯ್ದು ತೊಟ್ಟೆಲ್ಲ ಬಿಡಿಸೋದಕ್ಕೆ ಹೇಳಿದ್ದೀನಿ. ಸೊ ಅಡುಗೆಗೆಲ್ಲ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಸಂಜೆ ನಾವು ಎಡೆ ಇಡೋದಕ್ಕೆ ಒಂದು 7, 7:30 ಹಾಗೆ ಎಡೆ ಇಡೋದು. ಅಷ್ಟರೊಳಗೆ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಸೊ ಇವಾಗ 2:30 ಆಗ್ತಾ ಇದೆ. ಇವಾಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೋಗುತ್ತೆ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವ್ಲಾಗ್ನ, ಹಬ್ಬದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಮಾಡೋದು ಕಾಳು ಸಾಂಬಾರು. ಫಸ್ಟು ಕಾಳನ್ನ ಕೂಗಿಸ್ಕೊಂಡ್ಬಿಡ್ತೀನಿ, ಆಮೇಲೆ ತರಕಾರಿ ಎಲ್ಲ ಹಾಕೊಳ್ಳೋಣ. ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಆಮೇಲೆ ಹಾಕೊಳ್ಳೋಣ. ಇವಾಗಲೇ ಹಾಕೊಂಡ್ಬಿಟ್ರೆ ಏನಾಗುತ್ತೆ, ಫುಲ್ ಬೆಂದೋಗ್ಬಿಡುತ್ತೆ. ಹಾಗಾಗಿ ಕಾಳನ್ನೇ ಒಂದು 4-5 ವಿಸಲ್ ಕೂಗಿಸ್ಕೋಬೇಕಾಗುತ್ತೆ. ಕನ್ಫ್ಯೂಸ್ ಪುಡಿ ಪುಡಿ. ಇವಾಗ ತರಕಾರಿ ಏನು ಹಾಕೊಂಡಿಲ್ಲ, ಜಸ್ಟ್ ಕಾಳು ಮಾತ್ರ ಒಂದು ಮೂರು ಕೂಗಿಸ್ಕೊಳ್ಳೋಣ. ನೋಡೋಣ ಎಷ್ಟು ಬೇಯುತ್ತಾ ಅಂತ. ಮೂರು ಕೂಗಲ್ಲಿ.
ಎಷ್ಟು ದೊಡ್ಡ ಕುಕ್ಕರ್, 10 ಲೀಟರ್. ಆಮೇಲೆ ಹಾಕ್ತೀನಿ ರಮ್ಮ.
ಇದು ಪಲ್ಯಕ್ಕೆ ಆಲೂಗೆಡ್ಡೆನ ಬೇಯಿಸ್ಕೊಳ್ಳೋಣ ಅಂತ ಒಂದು ಕಡೆ ಫಸ್ಟ್ ಬೇಯಿಸ್ಕೊಳ್ಳೋವೆಲ್ಲ ಫಸ್ಟ್ ಬೇಯಿಸ್ಕೊಳ್ಳೋಣ ಅಂತ. ಸೊ ಇಲ್ಲಿ ನಾನು 1.5 ಕೆಜಿ, 2 ಕೆಜಿ ಇದೆ ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೆ. ಆಲೂಗೆಡ್ಡೆ ಪಲ್ಯ ಹಾಗೆ ಬೀನ್ಸ್ ಪಲ್ಯ.
ಬೀನ್ಸ್ ಅದಕ್ಕೆ ಅಷ್ಟು ತಂದಿರೋದು.
ಬೀನ್ಸ್ ಪಲ್ಯ, ಆಲೂಗೆಡ್ಡೆ ಪಲ್ಯ ಕಂಪಲ್ಸರಿ ಇರಲೇಬೇಕು. ಮತ್ತು ಕಾಳು ಸಾಂಬಾರು, ವಡೆ.
ನಾವು ಒಂದು ಚಿಕನ್ ಸಾಂಬಾರು ಮಾಡ್ತಾರಲ್ಲ, ಅದು ಯಾವ ಹಬ್ಬ?
ಅದು ಜಯಮಜ್ಜೂರಲ್ಲಿ ಮಾಡೋದು, ನಾವು ಮಾಡಲ್ಲ.
ನಾವು ಮಾಡಿದ್ವಲ್ಲ ಆ ಸರಿ.
ಅಜ್ಜಿಗೆ ಎಡೆ ಇಡೋದು ಅವಾಗ. ಅದು ಬೇರೆ.
ಯಾವಾಗ ಅಜ್ಜಿಗೆಡೆ ಇಡೋದು? ಯಾವಾಗ ಅಜ್ಜಿಗೆಡೆ ಇಡೋದು?
ಫೆಬ್ರವರಿ.
29.
ನಾವು ಇಟ್ಟೇ ಇಲ್ಲ ಮತ್ತೆ.
ಯಾಕೆ ಇಟ್ವಲ್ಲ?
ತಾತದು.
29.
ಸೇಮು. ಸೇಮಾ? ಸೇಮ್ ಡೇನಾ?
ಸೇಮ್.
ಒಂಥರ ಫ್ಲವರ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ತಲೆಗೆ ಹಾಕಿರೋದು. ಹ್ಞೂ. ಓನಿಯನ್.
ಇದನ್ನ ತಗೊಂಡೋಗಿ ಬಿಂದಿಗೆ ತಗೊಂಡು ಪಪ್ಪ ರೂಮಲ್ಲಿ ಇಡಪ್ಪ. ಸೊ ಇಷ್ಟೊತ್ತಂತೂ ಮಾಡಿಲ್ವಾ? ಹೋಗ್ತಾ ಇಲ್ಲ, ಸುಮ್ಮನೆ ರುಬ್ತಾ ಇದೆ. ಕೈ ಎತ್ತು, ಕೈ ಎತ್ತು, ಕರೆಂಟ್ ಹೊಡೀತು ಬಸ್ಸು. ನೀನು ಆ ಕಡೆ ಬಂದ್ಬಿಡಪ್ಪ ಸುಮ್ಮನೆ. ಹಾಕೋ ಅದ್ರೊಳಗಡೆ ಹಾಕೋ ಕೈಗೆ ಹಾಕಿ ಆಮೇಲೆ ಬೈ ಕಡೆ.
ಇಲ್ಲಿ ವಡೆಗೆ ರುಬ್ಕೊತಾ ಇದ್ದೀನಿ ಗ್ರೈಂಡರಲ್ಲಿ ಅಕ್ಕಿ. ನನ್ನ ಮಗನಿಗೆ ಈ ಥರದ್ದೆಲ್ಲ ರುಬ್ಬೋದು, ಇದಕ್ಕೆಲ್ಲ ಇಂಟ್ರೆಸ್ಟ್ ಜಾಸ್ತಿ, ಅದ್ರ ಮುಂದೆನೇ ಇರ್ತಾನೆ. ನನಗೆ ಫುಲ್ ಭಯ ಆಗ್ತಾ ಇರುತ್ತೆ. ಸೊ ಏನಾದ್ರೂ ಇದಾದರೆ ಅದು ಕೈಗೆ ಹಾಕಿದರೆ ಮಿಸ್ ಆಗಿ, ಯಾಕೆಂದರೆ ನನ್ನ ಮಗ ಸಖತ್ತು ತೀಟೆ. ಅದು ಬೇಕಾದ್ರೆ ಮಾಡಿದ್ರು ಮಾಡಿಬಿಡ್ತಾನೆ, ಹೇಳ್ತಾನೆ ಅದು ಹೆಂಗೆ ತಿರುಗ್ತೈತೆ ಅಂತ ಚೆಕ್ ಮಾಡೋಕೆ ಕೈ ಹಾಕಿದ್ರು ಹಾಕ್ತಾನೆ, ಅದಕ್ಕೆ ಭಯ. ಸೊ ಅದಕ್ಕೆ ನಾನು ಅವ್ನ ಮುಂದೆನೇ ಕುತ್ಕೊಂಡು ಅದನ್ನ ರುಬ್ಬಿ ಎತ್ತಿಡೋಣ ಅಂದ್ಬಿಟ್ಟು ಸೊ ರುಬ್ಕೋತಾ ಇದ್ದೆ.
ಅದು ಖಾಲಿ ಮಾಡ್ಕೊಡ್ತೀನಿ.
ಸೊ ಇಲ್ಲಿ ಸಾಂಬಾರ್ ಆಗಿದೆ. ಇವಾಗ ಪಾಯಸ ಮಾಡಿಟ್ಬಿಡೋಣ ಅಂದ್ಬಿಟ್ಟು ನೆಕ್ಸ್ಟು ಮಾಡ್ತಾ ಇದ್ದೀನಿ. ಸೊ ಸಾಂಬಾರ್ ರೆಡಿ ಆಗಿದೆ, ಒಗ್ಗರಣೆ ಹಾಕ್ಬಿಟ್ಟು ಹಾಗೆ ಇಟ್ಟಿದ್ದೀನಿ, ಮಿಕ್ಸ್ ಮಾಡಿಲ್ಲ. ಹಾಗೆ ಇಲ್ಲಿ ಶಾವಿಗೆ ಹುರಿದು ಹುರ್ಕೊಂಡು ಪಾಯಸಕ್ಕೆ ಆಲ್ರೆಡಿ ಎಲ್ಲ ರುಬ್ಬ ಹಾಕಿದ್ದೀನಿ. ಲಾಸ್ಟಿಗೆ ಶಾವಿಗೆ ಹಾಕೋಣ ಅಂದ್ಬಿಟ್ಟು ಸೊ ಶಾವಿಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಅದು ಖಾಲಿ ಮಾಡ್ಕೊಡ್ತೀನಿ.
ಹಾಗೆ ಇಲ್ಲಿ ವಡೆಗೂ ರುಬ್ಕೊಂಡಾಗಿದೆ, ಇದೆಲ್ಲ ಹಚ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ.
ಖಾಲಿ ಮಾಡ್ಕೊಡ್ತೀನಿ.
ಹಾಗೆ ಪಲ್ಯಕ್ಕೆ ಹುಳ್ಳಿಕಾಯಿ ಬೇಯಿಸ್ಕೊಂಡು, ಹುಳ್ಳಿಕಾಯಿ ಮತ್ತು ಏನೇ ಕಡಲೆಕಾಳು ಬೇಯಿಸಿಟ್ಟಿದ್ದೀನಿ. ಸೊ ಇದು ಆನಿಯನ್ ಅದಕ್ಕೆ ಪಲ್ಯಕ್ಕೆಲ್ಲ ಒಗ್ಗರಣೆ ಹಾಕೋದಕ್ಕೆ ಅಂತ. ಸೊ ಇದು ವಡೆಗೆ ರುಬ್ಬಿಟ್ಟಿದ್ದೀನಿ, ಮಸಾಲೆ ಎಲ್ಲ ಇನ್ನೂ ಹಾಕಿಲ್ಲ, ಮಸಾಲೆ ಮಾಡ್ಕೋಬೇಕು. ಹಾಗೆಯೇ ಆಲೂಗೆಡ್ಡೆ ಪಲ್ಯಕ್ಕೂ ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಸೊ ಇವಾಗ ಪಾಯಸ ಮಾಡಿಟ್ಟಿದ ತಕ್ಷಣನೇ ಒಂದೊಂದೇ ಪಲ್ಯಗಳನ್ನ ಮಾಡಿಡ್ತೀನಿ. ಸೊ ಆಮೇಲೆ ರೈಸು ಮುದ್ದೆ ಲಾಸ್ಟಿಗೆ ಇಟ್ಕೊತೀನಿ. ರೈಸು ಮುದ್ದೆ ಹಾಗೇನೆ ವಡೆನ ಲಾಸ್ಟಿಗೆ ಹಾಕೊತೀನಿ. ಸ್ವಲ್ಪ ಬಿಸಿ ಬಿಸಿ ಬಡ್ಸೋದಕ್ಕೆ ಸರಿ ಹೋಗುತ್ತೆ.
ಇನ್ನು ಅಲ್ಲೆಲ್ಲ ಫುಲ್ಲು ಚೆನ್ನಾಗಿ.
ಶಾವಿಗೆ ಹಾಕಿದ್ಮೇಲೆ ನಾನು ಜಾಸ್ತಿ ಹೊತ್ತು ಪಾಯಸನ ಬೇಯಿಸೋದಕ್ಕೆ ಹೋಗಲ್ಲ, ಏನಕ್ಕೆ ಅಂದರೆ ಫುಲ್ ಗಟ್ಟಿ ಆಗಿಬಿಡುತ್ತೆ.
ಕಳಿಸ್ಕೊ ಇಲ್ಲಿ.
ಶಾವಿಗೆ ಹಾಕ್ಬಿಟ್ಟು ಅಂದರೆ ಈ ಥರ ಕುದೀತಾ ಇರುತ್ತಲ್ಲ, ಇವಾಗ ಶಾವಿಗೆ ಹಾಕ್ಬಿಟ್ಟು ಎತ್ತಿಟ್ಬಿಟ್ರೆ ಶಾವಿಗೆ ಕರೆಕ್ಟಾಗಿ ಅಂದರೆ ಬಿಸಿಲೇನೆ ಅಳ್ಕೊಂಡಿರುತ್ತೆ.
ಹ್ಮ್.
ಹಾಗಾಗಿ ಪಾಯಸನ ಎತ್ತಿಟ್ಬಿಟ್ಟು ಇನ್ನು ಒಂದೊಂದೇ ಪಲ್ಯಗಳನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿದೆ. ಸೊ ವಿತೌಟ್ ಸಪೋರ್ಟು ನಾನು ಒಬ್ಬಳೇ ಈ ಸಲ ಎಲ್ಲ ಅಡುಗೆನೂ ಮಾಡೋದು ಸ್ವಲ್ಪ ರಿಸ್ಕ್ ಅನ್ನಿಸ್ತು, ಓಕೆ.
ಸೊ ಫಸ್ಟ್ ಇವಾಗ ಹುಳ್ಳಿಕಾಯಿ ಪಲ್ಯ ಮಾಡ್ಕೊತೀನಿ.
ಆದ್ರೂ ಕಲ್ತ್ಕೊಂಡಾಗ ಅನ್ನಿಸ್ತು, ಯಾಕೆಂದರೆ ಇಷ್ಟೆಷ್ಟು ಕ್ವಾಂಟಿಟಿ ಅಡುಗೆನ ನಾನು ಒಬ್ಬಳೇ ಮಾಡ್ತಾ ಇರಲಿಲ್ಲ, ಸಪೋರ್ಟ್ ತೊಗೊಂಡು ಮಾಡ್ತಾಯಿದ್ದೆ.
ಸೊ ಅಲ್ಲಿ ಎಲ್ಲ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ, ಆಲ್ರೆಡಿ ಬೇಯಿಸಿದ್ದೀವಲ್ಲ, ಸೊ ಜಾಸ್ತಿ ಹೊತ್ತೇನು ಇದು ಮಾಡೋ ಅವಶ್ಯಕತೆ ಇಲ್ಲ.
ಮನೆಯವ್ರ ಅಕ್ಕ ಅವರೆಲ್ಲ ಬರ್ತಾಯಿದ್ರು, ಸೊ ಸಪೋರ್ಟ್ ತೊಗೊಂಡು ಮಾಡ್ತಾಯಿದ್ದೆ. ಇದು ಫಸ್ಟ್ ಟೈಮ್ ನಾನು ಒಬ್ಬಳೇ ಟ್ರೈ ಮಾಡ್ತಾ ಇರೋದು.
ಅದಕ್ಕೆ ಬೇಯಿಸಿಟ್ಕೊಂಡಿದ್ದೀನಿ, ಅವಾಗ ಬೇಗ ಬೇಗ ಆಗುತ್ತೆ ಅಂತ.
ಆ ಖುಷಿನೂ ನನಗಿದೆ, ನಾನು ಮಾಡ್ತಾ ಎಲ್ಲ ಅಡುಗೆನೂ ನಾನೇ ಮಾಡ್ತಾಯಿದ್ದೀನಿ ಅನ್ನೋದು. ಸೊ ಫಸ್ಟ್ ಟೈಮ್ ಇಷ್ಟು ದೊಡ್ಡ ದೊಡ್ಡ ಕ್ವಾಂಟಿಟಿಯಲ್ಲಿ ಮಾಡಿದ್ದು, ಹಾಗಾಗಿ ಸ್ವಲ್ಪ ಭಯ ಭಯದಲ್ಲೇ ಮಾಡಿದೆ, ಎಲ್ಲಿ ಏನಾಗುತ್ತಪ್ಪ ಅಂತ. ಬಟ್ ಎಲ್ಲ ಅಡುಗೆನೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಎಲ್ರಿಗೂ ತುಂಬ ಇಷ್ಟ ಆಯಿತು. ಮೇಯ್ನ್ ಅದೇ ಅಲ್ವಾ ಬೇಕಾಗಿರೋದು. ಸೊ ನಾವು ಮಾಡೋ ಅಡುಗೆ ಸೊ ಇಷ್ಟು ಎಫರ್ಟ್ ಹಾಕಿ ಮಾಡಿರ್ತೀವಿ, ಅದು ತಿಂದವರು ಇಷ್ಟಪಡಬೇಕು. ನನಗಷ್ಟೇ ನಾನು ಮಾಡಿದ ಅಡುಗೆ ಇಷ್ಟ ಆಗಿ ಇಷ್ಟಪಟ್ಟು ತಿನ್ನಬೇಕು ಅನ್ನೋದು. ಸೊ ಅದೇ ಥರನೇ ಎಲ್ಲ ಅಡುಗೆನೂ ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ನಾನು ಪಲ್ಯಗಳನ್ನ ಮಾಡ್ಕೊಬಿಡೋಣ ಅಂತ ಇಲ್ಲಿ ಸಾಂಬಾರು ಮತ್ತು ಪಾಯಸ ಮಾಡಿಟ್ಟಿದ ತಕ್ಷಣ ಪಲ್ಯಗಳಿಗೆ ಫಸ್ಟೇ ಎಲ್ಲ ಬೇಯಿಸಿಟ್ಕೊಂಡಿದ್ದಲ್ಲ, ಅದನ್ನೆಲ್ಲ ಒಗ್ಗರಣೆ ಹಾಕ್ಕೊಂಡು ಎತ್ತಿಟ್ಕೊಳ್ಳೋದಷ್ಟೇ. ಸೊ ಏನಿಲ್ಲ, ಸಿಂಪಲ್ಲಾಗಿ ಎಲ್ಲ ಪಲ್ಯಗಳನ್ನು ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ಹುಂಡಿಕಾಯಿ ಪಲ್ಯ ಆಗಿತ್ತು, ಅದಾದಮೇಲೆ ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಲೂಗೆಡ್ಡೆ ಎಲ್ಲ ಫಸ್ಟೇ ಬೇಯಿಸಿಟ್ಕೊಂಡಿದ್ದಲ್ಲ, ಅದೆಲ್ಲನೂ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ.
ಏನದು ಮತ್ತೆ
ಹೊಸ ನೋಡಿಲಿ, ಏನದು ಏನದು? ಯಾಕೋ?
ತಿನ್ಬೆ
ಏಯ್ ಮಾ ಹೊಟ್ಟೆ ಹೊಡಿತಾವನೆ.
ಬಾಸು, ಸುಮ್ಮನೆ ಇರಪ್ಪ.
ಹ್ಞೂ, ಸರಿ ಬಿಚ್ಚಿ.
ನಾನು ಪಾಪಟ ಬಿಚ್ಚಿಟ್ಟು.
ಅದನ್ನ ಎಳಿಬೇಡ ಫಸ್ಟ್.
ಹ್ಞೂ, ಯಾರ್ದು ಹೃದಯದ ಫೋಟೋ?
ಇರು, ಹಂಗೆ ಎಳಿಬೇಡ ಇರು.
ಹ್ಞೂ, ಯಾರ್ದು ಫೋಟೋ?
ಹಂಗೆ ಎಳಿಬೇಡ ಇರು, ಸುಮ್ಮನೆ ಹಿಂಗೆ ಹಿಂಗಂದ್ರೆ ಗೊತ್ತಾಗಲ್ಲ.
ಆಟ ಆಟ.
ತಾತದ ಇಬ್ರದ್ದು.
ಆ ತಾತ ಅಜ್ಜಿ.
ಎಳಿಬೇಡ ಇರು.
ಲಾಸ್ಟ್ ಟೈಮ್ ಫೋಟೋ ಮಾಡೋಕೆ ಕೊಟ್ಟಿದ್ವಲ್ಲ, ಆ ಫೋಟೋ ರೆಡಿಯಾಗಿತ್ತು. ಸೊ ಅವ್ರು ಕಾಲ್ ಮಾಡಿದರು, ಹೋಗಿ ಫೋಟೋ ತೊಗೊಂಬಂದ್ರು. ಇವತ್ತು ಪೂಜೆ ಮಾಡಬೇಕಾಯ್ತಲ್ಲ, ಹಾಗಾಗಿ ಫೋಟೋ ಕೂಡ ತೊಗೊಂಬಂದರು. ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ಲಾಸ್ಟ್ ಟೈಮು ಸಿಂಗಲ್ ಸಿಂಗಲ್ ಆಗಿ ಮಾಡಿಸಿದ್ವು, ಈ ಸಲ ಒಂದರಲ್ಲೇ ಹಾಕಿದ್ರಿಂದ ಚೆನ್ನಾಗಿ ಬಂದಿತ್ತು. ಹಾಗೆ ಇಲ್ಲೊಂದು ಕಡೆ ಕುಕ್ಕರಲ್ಲಿ ರೈಸಿಗೆ ಇಟ್ಟು ಇಲ್ಲಿ ವಡೆಗೆ ರೆಡಿ ಮಾಡ್ಕೊತಾ ಇದ್ದೆ ನಾನು. ಮಸಾಲೆ ಎಲ್ಲ ರುಬ್ಬಿ ಹಾಕಿದ್ದೆ. ಹಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಎಲ್ಲ ಕಟ್ ಮಾಡಿ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೆ. ಮಸಾಲೆಗೆ ನಾವು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಸ್ವಲ್ಪ ಚಕ್ಕೆ, ಲವಂಗ ಹಾಕ್ಕೊಂಡು ರುಬ್ಬೋದಷ್ಟೇನೆ. ಒಣಮೆಣ್ಸಿನ್ಕಾಯಿ ಆದರೂ ಹಸಿರು ಮೆಣಸಿನ್ಕಾಯಿ ಬೇಕಾದ್ರೆ ಹಾಕ್ಬೋದು. ನಾನು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅದನ್ನೆಲ್ಲ ರುಬ್ಬಿ ಸೈಡಲ್ಲಿ ಇಟ್ಬಿಟ್ಟು ಆಮೇಲೆ ಪೂಜೆಗೆ ರೆಡಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಹೋದೆ. ಅಷ್ಟೊತ್ತಿಗೆ ಅನ್ನ ಕೂಡ ಆಗುತ್ತಲ್ವ, ಸೊ ಫಸ್ಟು ದೇವ್ರ ಮನೆ ಪೂಜೆ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಫಸ್ಟು ಇಲ್ಲಿ ದೇವ್ರ ಮನೆ ಪೂಜೆ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ಎಡೆ ಕಳಸ ಎಡೆ ಇಡ್ತೀವಲ್ಲ, ಆಮೇಲೆ ಪೂಜೆ ಮಾಡ್ಕೊಳ್ಳೋಣ, ಅದಕ್ಕಿಂತ ಮುಂಚೆ ಫಸ್ಟು ದೇವ್ರ ಮನೆ ಪೂಜೆ ಮಾಡ್ಕೊಬಿಡೋಣ ಅಂತ. ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸೊ ತನುಜಕ್ಕ ಹಾಗೇನೆ ಮೋನಿ ಎಲ್ಲರೂ ಬಂದರು. ಸೊ ಸುನೀತಾ ಇವರೆಲ್ಲರೂ ಆವಾಗ ಬಂದರು. ಯಾವಾಗಲೂ ಫಸ್ಟೇ ಬಂದು ಎಲ್ಲ ನನಗೆ ರೆಡಿ ಮಾಡ್ಕೊಡ್ತಾಯಿದ್ರು. ಇದೇ ಫಸ್ಟ್ ಟೈಮ್ ಅವರು ಇಷ್ಟು ಲೇಟಾಗಿ ಬಂದಿರೋದು. Because ಏನಕ್ಕೆ ತನುಜಕ್ಕಗೆ ಹುಷಾರಿರಲಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವರು ಈ ಸಲ ಬಂದಿದ್ದು ಲೇಟ್ ಆಯಿತು, ಅದನ್ನೇ ಹೇಳ್ತಾ ಇದ್ದೆ ನಾನು. ಸೊ ಯಾವಾಗಲೂ ಫಸ್ಟೇ ಬರ್ತಾಯಿದ್ರಿ, ಈ ಸಲ ಬೇಕು ಅಂತ ಲೇಟಾಗಿ ಬಂದಿದ್ದೀರಾ ಅಂತ. ಸೊ ಅವ್ರಿಗೆ ಪಾಪ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಲೇಟಾಗಿ ಬಂದಿದ್ದಾರೆ.
ಓಲೆ ಕೊಂಡು.
ಹಾ, ಮಾಡ್ತಿರೋದು.
ಹಾಗೆ ನಾನಿಲ್ಲಿ ಎಡೆಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಬಟ್ಟೆಗಳು ತಂದಿದ್ವಲ್ಲ, ಆ ಬಟ್ಟೆಗಳೆಲ್ಲ ಕಳ್ಸದ ಮೇಲೆ ಇಡೋಕ್ಕೆಲ್ಲ ಫೋಲ್ಡ್ ಮಾಡಿ ಇಟ್ಕೋತಾ ಇದ್ದೆ. ಹಾಗೆ ಅವ್ರು ಒಳಗಡೆ ಒಡೆ ಹಾಕಬೇಕಾಯ್ತಲ್ಲ, ಒಡೆ ಹಾಕ್ಕೊಂಡು ಮುದ್ದೆಗೆ ರೆಡಿ ಮಾಡ್ಕೊತಾ ಇದ್ರು ತನುಜಕ್ಕ ಅವರೆಲ್ಲ. ಮೌನಿ ಕೋಸಂಬರಿಗೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾನು ಪೂಜೆಗೆ ಇಟ್ಕೊಬಿಡು ಅಂತ ಹೇಳಿದ್ರು. ಹಾಗಾಗಿ ನಾನು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ.
ಶಿವನ್ ಮಾಡಿದಾಳೆ. ಹಾಯ್ ಗಾಯ್ಸ್, ಇವತ್ತು ಹರ್ಷಿಕಾ ಶಿವನ್ ಮಾಡಿದ್ದಾಳೆ. ಎಷ್ಟು ಡೆಕೋರೇಟನ್ ಮಾಡಿದ್ದಾಳೆ ನೀವೇ ನೋಡಿ. ಪ್ಲೇಟ್ ಇಟ್ಟು, ಬಟ್ಲೆಲ್ಲ ಇಟ್ಟು, ಶಿವನ್ ಮಡ್ಡಲ್ ಮಾಡಿ, ಹೂವು ಎಲ್ಲ ಡೆಕೋರೇಷನ್ ಮಾಡಿ.
ಶೋಗ್ ಇಟ್ಕೊಳ್ಳೋದು ಅಡುಗೆ ಮನೇಲಿ.
ಅದಕ್ಕೆ ಹೇಳಿದೆ ನಾನು ಅವಾಗ್ಲೇನೆ, ಬೇರೆ ಸೌತೆಕಾಯಿ ಕಟ್ ಮಾಡೋದಕ್ಕೆ ಮಾತ್ರ ಅದು.
ಹಾ, ಇಲ್ಲ, ಶಾರ್ಪ್. ಈ ಮೊನ್ನೆ ನೀನ್ ತಗೊಂಡಿರೋದು ಮಟನ್ ಕಟ್ ಮಾಡೋದು. ಹಾ, ಯಾವ ಉಜ್ಜದು? ಉಜ್ಜಕಲ್ಲಿ. ಹಾ, ಅದವ ಎಷ್ಟು ವರ್ಷದಿಂದ ಐತೆ ನಮ್ಮ ಮನೇಲಿ. ಏನಪ್ಪ
ಇದು ಬೇಕಂತೆ ಪ್ರಕೃತಿಗೆ ಬಾಚಣಿಗೆ ಬೇಕು.
ಅಲ್ಲಿ ಎತ್ಕೊಂಡು ಹೋಗ್ ಮಗ್ನ. ಬೇಜಾರಾಗೈತೆ ಅಂತ ನೋಡಿ, ಇಲ್ಲಿ ಹೋಗಿ ರೂಮ್ ಬಾಗ್ಲಾಕೊಂಡಿದ್ದಾನೆ. ತೆಗಿ ಬಂಗಾರ, ಅವಳಿಗೆ ಹೊಡೆದಿದ್ದೀನಿ ತೆಗಿ, ಇವಾಗ ಹೊಡೆದಿದ್ದೀನಿ ಬಸ್ಸು, ಹೊಡೆದಿದ್ದೀನಿ ಕನ್ಸು ತೆಗಿ.
ಮಾ ಅವಳೆಯಲ್ಲಿ.
ನಾನು ಹೊಡೆದೆ ನಿಂಗೆ ನಿನ್ನೆದುರುಗಡೆ ಹಂಗೆಲ್ಲ ಅರಿಬಾರ್ದು, ನಿನ್ನೆದುರುಗಡೆನೆ ಹೊಡಿತೀನಿ ತೆಗಿಯಪ್ಪ. ತೆಗಿ ಮಗನೇ, ತೆಂಗಿನಕಾಯಿ ತಗೋಬೇಕು, ತೆಂಗಿನಕಾಯಿ ತಗೋಬೇಕು, ತೆಗಿಯಪ್ಪ.
ಹ್ಞೂ, ಕೊಡು. ಹಾಂ, ಅದಲ್ಲ, ಎಡ್ದಿರೋದು ಮಗನೆ. ಹಾಂ, ಎತ್ಕೊ ಬರೋಜ.
ಪಟಾಕಿ ಹೊಡಿತವ್ರೆ, ಪಟಾಕಿ ಹೊಡಿತವ್ರೆ.
ಬಾ ಬಾ, ಬೇಗ ಬಾ ಬೇಗ.
ಜೇಮಜ್ಜಿ ಬಂತು.
ಅಲ್ಲಿ ಇಲ್ಲಿ ಯಾರೋ ಇಲ್ಲಿ ತೆಂಗಿನಕಾಯಿ ಬರುತ್ತಾ?
ಬೇಗ ಪಟಾಕಿ ಇಲ್ಲಿ ಹೊಡಿತವ್ರೆ ನೋಡಲಿ.
ತೆಗಿ ಮಗನೆ. ಲಾಕ್ ಓಪನ್ ಮಾಡು ಬಸ್ಸಿ, ಲಾಕ್ ಓಪನ್ ಮಾಡು ರಜಾ. ಲಾಕ್ ಓಪನ್ ಮಾಡಪ್ಪ. ಈ ವಯಸ್ಸಿಗೆ ಇಷ್ಟೊಂದು ಆಟ. ಬಾಗ್ಲ ಕೊಡೋನು, ಬಾಗ್ಲ ಬೇರೆ ಹಾಕೊಂಡು ಕುತ್ಕೊಂಡವನು.
ಅಯ್ಯೋ.
ಗುಡ್ ಬಾಯ್. ಸಕ್ಕರೆ ಸಿಕ್ಕಿಲ್ಲ.
ಇನ್ನ ದೂರ ಇಕ್ಕಮ್ಮ, ಇನ್ನ ತಿಕ್ಕಮ್ಮ. ಎಡೆ ಇನ್ನ ಮುಂದಕ್ಕೆ ಹೇಳ್ಕೊಂಬೋಗು.
ಇಲ್ಲ.
ಬಟ್ಟೆ ಬಿಸಿ ತೊಳ್ಬೇಕು.
ಏನು ಇಲ್ಲ, ಹಾಕು. ಹಂಗ್ ಬರುತ್ತಾ?
ಅದನ್ನ ಇದು ಸರಿ ಇಕ್ಕು. ಇಕ್ಕು, ಇನ್ನ ಮುಂದಕ್ಕೆ ಹೇಳ್ಕೊ ಅದನ್ನು.
ಏನು?
ಯಾವ್ದಮ್ಮ?
ಅದನ್ನೇ, ಅದೇ ಅದೇ.
ಕಟ್ಟಾಯ್ತಲ್ಲ.
ಇದು ಹೆಂಗೆ ಇಕ್ಕಿದ್ಯಾ? ಅದು ಸರಿ ಇಕ್ಕು. ಅದು ಸುಣ್ಣ ಹಾಕಿಕ್ಕಿದೆಯಾ ಲೆಕ್ಕ?
ಇಲ್ಲ, ಸುಣ್ಣ ಸಪ್ರೇಟ್ ಇಕ್ಕಿದ್ದೀನಿ.
ನೀರಿಕ್ಕು, ನೀರಿಕ್ಕು, ನೀರಿಕ್ಕು. ಬಾಳೆ.
ಚಂಡಿ.
ಏ, ನಿಮಗ್ ಬೀಳ್ತದೆ ಹೋಗ್, ಮೇಕ ಬೀಳ್ತಾವ. ಹೋಗ್ರಿ ಹೋಗ್ರಿ, ಹಂಗೆ ಒಬ್ಬೊಬ್ರು ಒಬ್ಬೊಬ್ರು ಹೋಗ್ರಿ.
ಸಿಗಾಕಜ್ಜ ಬಾಯ್ತಾ.
Good bye.
ಒಯ್ತಾರೆ ಬಲಂತ.
ಇದು ಸಾಂಗ್ ಅದು. ಹೌದಾ?
ಹ್ಮ್.
ಹೌದಾ?
ಹ್ಮ್.
A B C D. ಹೌದಾ ಪಾಪ?
ಐತೆ.
ಅಜ್ಜಿ ತಾತದ ಇಬ್ಬರದು.
ಫೋಟೋ ಇಲ್ಲಿ
ಇಲ್ಲ.
ಇಲ್ಲ, ಬೀಳಿಸ್ಕೊಳ್ಳಿ ಸರ್, ಸಾಕು ಬಿಡು.
ಮನೆ ಮೇಲ್ಗಡೆ ಐತಲ್ಲ,
ಹಾಂ, ಇದು ಮಳೆ ಮೇಲಾಗ್ಬಿಟ್ಟೈತೆ.
ಅದನ್ನ ತೆಗೆದ್ಬಿಟ್ರೆ ತಾನೆ.
ಕೆಲವು
ತೆಗಿಬೇಕು.
ನೀನು ವಿಡಿಯೋ ಮಾಡ್ತಾ ಇದೀಯಾ?
ನಿಮ್ಮ ಅತ್ತೆಗೆ ಓಡೋಗ್ಬಿಡ್ತಾರೆ ಅಡುಗೆ ಮನೆಗೆ.
ಈಗ ಕೊಡಲ್ಲ. ಹೌದಾ? ಹೌದಾ? ಯಾಕೆ ಕೊಡಲ್ಲ? ಬಂದ್ಬಿಡು. ಕೊಡ್ಬಾರ್ದಾಗಿತ್ತು. ಅಣ್ಣ ನಂಗೆ ತಗೊಟ್ಟಿರೋದು.
ಇವತ್ತು ಬೆಂಕಿ ಬಂದಿದೆ, ಬಾ ಬಾನೇ, ಬಾ ಬಾ.
ಬಾ ಬಾಸಿನ ಜೊತೆ.
ಸೊ ಇಲ್ಲಿಂದ ವಾಪಸ್ಸು ರಜೆ ಮುಗೀತು. ಸೊ ಉಡುಪಿಯಲ್ಲಿ ಸೆಟ್ಲ್ ಆಗಿದೆ ಅವಾಗ.
ಮಾ. ಚಾಕ್ಲೇಟ್.
ಸೊ ವಾಪಸ್ಸು.
ಹಾಗೆ ಎಲ್ಲರಿಗೂ ಊಟ ಬಡಿಸಿ ಎಲ್ರದ್ದು ಊಟ ಮುಗಿಯೋಷ್ಟೊತ್ತಿಗೆ ಆಲ್ಮೋಸ್ಟ್ 10 ಓ ಕ್ಲಾಕ್ ಆಗಿತ್ತು. ಸೊ ಈ ಸಲ ಹಬ್ಬ ತುಂಬಾ ಚೆನ್ನಾಗಾಯಿತು, ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ. ಈ ಸಲ ಕರೆದಿದ್ದವ್ರು ಎಲ್ಲರೂ ಬಂದಿದ್ದರು, ಅದೇ ಖುಷಿ. ಅಂದರೆ ಲಾಸ್ಟ್ ಟೈಮ್ ಎಲ್ಲ ತುಂಬ ಜನ ಬಂದೇ ಇರಲಿಲ್ಲ. ಅಡುಗೆ ಮಾಡಿದ್ದೆಲ್ಲ ಆಲ್ಮೋಸ್ಟ್ ತುಂಬ ವೇಸ್ಟ್ ಆಗಿತ್ತು. ಈ ಸಲ ನಾವು ಎಷ್ಟು ಮಾಡಿದ್ದೋ ಸೊ ಎಲ್ಲ ಖಾಲಿ ಆಯಿತು, ಅದೇನೇ ಒಂದು ಖುಷಿ. ಹಾಗೆ ಎಲ್ಲಿ ಯಾರ್ಯಾರು ಕರೆದಿದ್ದೋ ಎಲ್ಲರೂ ಕೂಡ ಬಂದಿದ್ದರು. ಸೊ ನಾವೆಲ್ಲ ಊಟ ಮಾಡಿ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 10:30 ಆಗಿತ್ತು. ಹಾಗೆ ಒಂದು 11, 11:15 ಹಾಗೆ ಇವರು ಕೂಡ ಹೊರಟರು. ಸೊ ಇವರು ನಮ್ಮ ನಿಯರ್ ಇರೋದ್ರಿಂದನೇ ಹಬ್ಬ ಮುಗಿದ ತಕ್ಷಣವೇ ಹೊರಟರು. ನೆಕ್ಸ್ಟ್ ಡೇ ಮೋನಿಗೆ ಅಂದರೆ ಇದಿರುತ್ತೆ, ಆಫೀಸ್ ಇರುತ್ತೆ, ಹಾಗಾಗಿ ನೈಟೇ ಹೋಗ್ತೀವಿ ಅಂತ ಹೊರಟರು. ಸೊ ಇವ್ರನ್ನ ಕಳಿಸ್ಕೊಟ್ಟು, ಸೊ ನಾವು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಲ್ಕೊಂಡ್ವಿ. ಏನೂ ಕೆಲಸ ಮಾಡೋಕ್ಕೋಗ್ಲಿಲ್ಲ ಇವತ್ತು. ಸೊ ಪಾತ್ರೆಗಳೆಲ್ಲ ಹಾಗಾಗೆ ಇತ್ತು, ಸಾಂಬಾರುಗಳು ಮಾತ್ರ ಬಿಸಿ ಮಾಡಿ, ಸೊ ಮಿಕ್ಕಿದ್ದೆಲ್ಲ ಚಿಕ್ಕ ಚಿಕ್ಕ ತಪ್ಪಲೆಗೆ ಹಾಕ್ಬಿಟ್ಟು ಎತ್ತಿಟ್ಟೆ ಅಷ್ಟೇ. ಪಾತ್ರೆಗಳು ಒಂದಷ್ಟಿತ್ತು, ಅಡುಗೆ ಮಾಡಿದ ಪಾತ್ರೆಗಳೆಲ್ಲ, ಅದೆಲ್ಲ ಬೆಳಗ್ಗೆಗೆ ಎದ್ದು ಕ್ಲೀನ್ ಮಾಡ್ಕೊಳಕ್ಕಾಗತ್ತೆ ಅಂತ ಎಲ್ಲ ಫುಲ್ಲು ಸಿಂಕಿಗೆ ತುಂಬಿಟ್ಟಿದೆ. ಸೊ ನಿಂತ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇರಲಿಲ್ಲ ನನಗೆ, ಅಷ್ಟೊಂದು ಬ್ಯಾಕ್ ಪೇನ್ ಇತ್ತು. ಯಾಕೆಂದರೆ ತುಂಬ ದಿನ ಆದಮೇಲೆ ಜಾಸ್ತಿ ಹೊತ್ತು ನಿಂತ್ಕೊಂಡಿದ್ದು, ಹಾಗಾಗಿ ಹೆವಿ ಬ್ಯಾಕ್ ಪೇನ್ ಇತ್ತು. ಸೊ ನೆಕ್ಸ್ಟ್ ಡೇ ಎದ್ದು, ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಒಂದು 5:45, 6 ಗಂಟೆ ಹಂಗೆ ಎಡೆ ಏನಿಟ್ಟಿದ್ವಲ್ಲ ನಿನ್ನೆ, ಅದನ್ನು ತೊಗೊಂಡೋಗಿ ಮೇಲೆ ಇಟ್ಟು ಸೊ ಪೂಜೆ ಮಾಡಿದ್ರು ಅನಿ. ಅದಾದಮೇಲೆ ನಾನಿಲ್ಲಿ ಕಳಸನ ಏನಿಟ್ಟಿದ್ವಲ್ಲ ಅದನ್ನೆಲ್ಲ ಎತ್ಕೊತಾ ಇದ್ದೀನಿ. ಇದಾಗಿತ್ತು ನಮ್ಮನೆ ಹಬ್ಬದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಯೂ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.